ಮೊದಲನೇ ಜಯ ಅಂತ ಅಂದ್ರೆ ಕರಾರು ಉಪನ್ಯಾಸಕರಿಗೆ ಆ ಒಂದು ದಿನದ ಸೇವಾ ಮುಕ್ತರನ್ನಾಗಿ ಮಾಡದೆ ನಿರಂತರವಾಗಿ ಸೇವೆಯಲ್ಲಿ ಮುಂದುವರಿಯುವ ಹಾಗೆ ಮಾಡಿದ್ದು ಕರಾರು ಉಪನ್ಯಾಸಕರಿಗೆ ಸಿಕ್ಕ ಮೊದಲನೇ ಜಯ. ಎರಡನೇ ಹಂತಕ್ಕೆ ಅವ್ರಿಗೆ ಕರಾರು ಆಧಾರಿತ ಉಪನ್ಯಾಸಕರಿಗೆ ಕಾಯಮಾತಿ ಆಯಿತು. ಮೂರನೇ ಪ್ರತಿಭಟನೆ ಅರೆಕಾಲಿಕ ಉಪನ್ಯಾಸಕರದು. ಅರೆಕಾಲಿಕ ಉಪನ್ಯಾಸಕರು ಕೂಡ ಬಹುತೇಕ 80% ಭಾಗ ಉಪನ್ಯಾಸಕರು ಕಾಯಮಾದರು. ತಾಂತ್ರಿಕವಾದಂತಹ ದೋಷಗಳಿಂದ, ಕೆಲವು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಅನೇಕರು ಆ ಕಾಯಮಾತಿಯಿಂದ ಹೊರಗಡೆ ಉಳ್ಕೊಂಡ್ರು. ದುರದೃಷ್ಟವಶಾತ್ ಆ ಸ್ನೇಹಿತರು ಕೂಡ ಈಗ ಅತಿಥಿ ಉಪನ್ಯಾಸಕರ ಸಂಘಟನೆಯಲ್ಲಿ ಇದ್ದಾರೆ ಎನ್ನುವಂತಹದ್ದನ್ನು ನಾನು ಗಮನಿಸ್ತಾ ಇದ್ದೀನಿ. ಈ ಹೋರಾಟ ಪ್ರಾರಂಭ ಆದದ್ದು 96, 97, 98, 99ರಲ್ಲಿ. ಇನ್ನೂ ಅದಕ್ಕೆ ಒಂದು ಮುಕ್ತಿ ಸಿಕ್ಕಿಲ್ಲ ಅನ್ನುವಂತಹದ್ದು. ಆ ಗುಂಪಿಗೆ ಹೊಸ ಹೊಸ ತಲೆಮಾರಿನ ಯುವಕರು ಬಂದು ಸೇರ್ತಾ ಇದ್ದೀರಿ. ಈಗಾಗಲೇ ನಾನು ಗಮನಿಸಿದ ಹಾಗೆ 25 ವರ್ಷ ಸೇವೆ ಮಾಡಿರೋರು ಇದ್ದೀರಿ, 20 ವರ್ಷ ಸೇವೆ ಮಾಡಿರೋರು ಇದ್ದೀರಿ, 15 ವರ್ಷ ಸೇವೆ ಮಾಡಿರೋರು ಇದ್ದೀರಿ. ಕಳೆದ ಸರ್ಕಾರದಲ್ಲಿ ಒಂದು ರಿಲೀಫ್ ಅಂತ ಹೇಳ್ಬೋದು. ಆ ರಿಲೀಫ್ ಅಂತ ನಾವು ಒಪ್ಕೊಂತೀನಿ. ನಿಮಗೆಲ್ಲರಿಗೂ ಒಂದು ಸಾಧಾರಣವಾದಂತಹ ಗೌರವಧನವನ್ನ ನಿಗದಿ ಮಾಡಿ ಒಂದು ನೇಮಕಾತಿ ಪ್ರಕ್ರಿಯೆಯನ್ನ ಇಟ್ಕೊಂಡ್ರು. ಆದರೂ ಕೂಡ ಆ ನೇಮಕಾತಿ ಪ್ರಕ್ರಿಯೆ ಕೂಡ ಪೂರ್ಣ ಪ್ರಮಾಣದಲ್ಲಿ ನ್ಯಾಯಯುತವಾಗಿದೆ ಅನ್ನುವಂತಹದ್ದು ನಮಗೆ ಭಾಸವಾಗಿಲ್ಲ. ನಾನು ಅವತ್ತು ಕೂಡ ಹೇಳಿದೆ, ಒಂದು ಸಣ್ಣ ಬಿಡುಗಡೆ ಆಗಿದೆ ಹೊರತು ಇದಕ್ಕೆ ಪೂರ್ಣ ಪ್ರಮಾಣದಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂತ ಹೇಳಿ. ಕಳೆದ ಬಾರಿ ನೀವು ಜಾಥಾ ಹೋದಂಥ ಸಂದರ್ಭದಲ್ಲಿ ಕೂಡ ನಾನು ನಿಮ್ಮೊಟ್ಟಿಗೆ ಭೇಟಿಯಾಗಿದ್ದೆ. ಸ್ನೇಹಿತರೆ, ಶಿಕ್ಷಣ ಅನ್ನುವಂತಹದ್ದು ಶಿಕ್ಷಕರನ್ನ ಅವಲಂಬಿಸಿರ್ತದೆ. ಉನ್ನತ ಶಿಕ್ಷಣ ಅನ್ನುವಂತಹದ್ದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಇಡೀ ರಾಷ್ಟ್ರದಲ್ಲಿ ಶಿಕ್ಷಣದ ಬಗ್ಗೆ ದೊಡ್ಡ ದೊಡ್ಡ ಚಿಂತನೆಗಳು ನಡೀತಿದ್ದಾವೆ, ಭಾಷಣ ನಡೀತಿದೆ, ಯೋಜನೆಗಳು ರೂಪಿತವಾಗ್ತಿದ್ದಾವೆ. ಆದರೆ ಶಿಕ್ಷಕರ ಬಗ್ಗೆ ಗಂಭೀರವಾಗಿ ಎಲ್ಲಿಯೂ ಚಿಂತನೆ ಮಾಡ್ತಾ ಇಲ್ಲ ಅಂತ. ಯಾವ್ಯಾವ ಶಿಕ್ಷಣ ನೀತಿಯನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿ ಚರ್ಚೆ ಮಾಡ್ತಿದ್ದಾರೆ ಹೊರತು ಇರುವ ಶಿಕ್ಷಕರನ್ನ ಎಷ್ಟು ಗೌರವದಿಂದ ನಡೆಸ್ಕೋಬೇಕು ಅನ್ನುವಂಥದ್ರ ಬಗ್ಗೆ ಎಲ್ಲಿಯೂ ಚರ್ಚೆ ನಡೆದಿಲ್ಲ. ಇದು ದುರದೃಷ್ಟ ಅಂತ ಹೇಳಿ ನಾನಾದ್ರೂ ಭಾವಿಸ್ತೀನಿ. ಯಾವ ಯೋಜನೆಯನ್ನ ರೂಪಿಸಿದ್ರು ಕೂಡ ಶಿಕ್ಷಕರನ್ನ ಸರಿದಾರಿಯಲ್ಲಿ ಗೌರವದಿಂದ ನಡೆಸ್ಕೊಂಡು ಅವರಿಗೆ ನೀವು ಜೀವ ಭದ್ರತೆಯನ್ನ ಕೊಡ್ಲಿಲ್ಲ, ಜೀವನ ಭದ್ರತೆಯನ್ನ ಕೊಡ್ಲಿಲ್ಲ ಅಂತ ಅಂದ್ರೆ ಶಿಕ್ಷಣಕ್ಕೆ ಆಧಾರ ಇರೋದಿಲ್ಲ. ಸ್ನೇಹಿತರೆ, ಉನ್ನತ ಶಿಕ್ಷಣದಲ್ಲಂತೂ ಅನೇಕ ವರ್ಷಗಳಿಂದ ಅರೆಕಾಲಿಕ ಉಪನ್ಯಾಸಕರು, ಅತಿಥಿ ಉಪನ್ಯಾಸಕರಿಂದಲೇ ಶಿಕ್ಷಣ ಇಲಾಖೆ ನಡೀತಾ ಇದೆ. ಇವತ್ತು ನೀವು ಹೇಳಿದ್ರಿ 10,000ಕ್ಕೂ ಹೆಚ್ಚು ಜನ ಶಿಕ್ಷಕರಿದ್ದೀರಿ, ಅತಿಥಿ ಉಪನ್ಯಾಸಕರುಗಳಿದ್ದೀರಿ ಅಂತ. ಇಡೀ ಉನ್ನತ ಶಿಕ್ಷಣದಲ್ಲಿ ಅತಿಥಿ ಉಪನ್ಯಾಸಕರ ಸಂಖ್ಯೆ ಅಷ್ಟಿದೆ ಅಂತ ಅಂದಾಗ ಒಂದು ಇಲಾಖೆ ಎಷ್ಟು ಗಂಭೀರವಾಗಿ ಪರಿಗಣಿಸಬೇಕು.
ವಿಡಿಯೋ ಮಾಡ್ತಾ ಇದೀನಿ ಸರ್ ನಾನು. ಫೋಟೋ ತೆಕ್ಕೊಳ್ಳಿ.
ಆರಂಭದಿಂದ ಒಂದು ನಿಯಮ ಇದೆ, ಯಾವುದೇ ಶಿಕ್ಷಕನ ನೇಮಕ ಮಾಡಿಕೊಂಡ್ರು ಕೂಡ ಆ ಅವಧಿಯಲ್ಲಿರ್ತಕ್ಕಂತಹ ಮೂಲ ವೇತನದಲ್ಲಿ 50 ರೂಪಾಯಿ 10 ರೂಪಾಯಿ ಕಡಿಮೆ ಇಟ್ಟು ಅವರನ್ನ ನೇಮಕಾತಿ ಮಾಡಿಕೊಂಡು ಗರಿಷ್ಠ ಒಂದು ವರ್ಷ ಸೇವೆ ಮಾಡಿಸ್ಕೋಬೇಕು. ಮುಂದಿನ ವರ್ಷ ನೀವು ಕಾಯಂ ಮಾಡೋಕೆ ಅವರು ಕ್ರಮ ತಗೋಬೇಕು. ಇದು ಶಿಕ್ಷಣ ಇಲಾಖೆಯ ಮೂಲ ನಿಯಮಗಳು. ಗರಿಷ್ಠ ಒಂದು ವರ್ಷ ಮಾತ್ರ ಈ ತರದ ಕಾಯಂ ನೇಮಕಾತಿಗೆ ಅವಕಾಶ ಇದೆ. ಆ ಕಾಯಂ ನೇಮಕಾಲ ತಾತ್ಕಾಲಿಕ ನೇಮಕಾತಿಗೆ, ಆ ತಾತ್ಕಾಲಿಕ ನೇಮಕಾತಿಯಲ್ಲಿ ಕೂಡ ಪೂರ್ಣ ವೇತನವನ್ನು ಕೊಡಬೇಕು. ಪೂರ್ಣ ವೇತನವನ್ನು ಕೊಟ್ಟು ನೇಮಕಾತಿ ಮಾಡ್ಕೋಬೇಕು. ಆದ್ರೆ ನಾವು ನಿರುದ್ಯೋಗಿಗಳ ಸಂಖ್ಯೆ ಹೆಚ್ಚಿದೆ ಅನ್ನೋದು ಒಂದೇ ಒಂದು ಸಂಗತಿಯನ್ನ ಇಟ್ಕೊಂಡು ಅವತ್ತಿನಿಂದ ಶೋಷಣೆ ಮಾಡ್ತಾ ಬರ್ತಾ ಇದ್ದಾರೆ. ಬಹುಶಃ 400 ರೂಪಾಯಿಯಿಂದ ಆರಂಭವಾದಂತಹ ಅರೆಕಾಲಿಕ ಶಿಕ್ಷಕರ ಗೌರವ ವೇತನ ಏಕಕಾಲದಲ್ಲಿ 5,000 ರೂಪಾಯಿ ಆಯಿತು. ಆಗ ಒಂದಷ್ಟು ಸಮಾಧಾನ ಆಗಿತ್ತು ನಮಗೆ. ಅದರಿಂದ 10,000 ರೂಪಾಯಿ ಆಯಿತು. ಆ 10,000 ರೂಪಾಯಿ 13,000 ರೂಪಾಯಿ 30,000 ರೂಪಾಯಿಗೆ ಹೋಯಿತು, ಸ್ವಲ್ಪ ಸಮಾಧಾನ ಆಯಿತು. ಆದರೆ ಇವತ್ತು UGC ಶಿಕ್ಷಣ ನೀತಿಯಲ್ಲಿ ವೇತನ ಇದರಲ್ಲಿ 65,000 ರೂಪಾಯಿ ಮೂಲ ವೇತನ ಇದೆ. ಆ ಮೂಲ ವೇತನಕ್ಕೆ 10 ರೂಪಾಯಿ ಕಡಿಮೆ ಕೊಟ್ಟು ಅವರು ಒಂದು ವರ್ಷ ತಾತ್ಕಾಲಿಕವಾಗಿ ನೇಮಕಾತಿ ಮಾಡ್ಕೋಬಹುದು. ಮುಂದಿನ ವರ್ಷ ಅವರಿಗೆಲ್ಲ ಸವಲತ್ತನ್ನು ಕೊಟ್ಟು ಪೂರ್ಣ ವೇತನ ಕೊಟ್ಟು ಅವರು ಅವರ ಸೇವೆಯನ್ನು ಬಳಸ್ಕೋಬೇಕು. ಇದು ಸಂವಿಧಾನದಲ್ಲಿರ್ತಕ್ಕಂಥ ಒಂದು ನಿಯಮ. ಈ ಸಂವಿಧಾನವನ್ನು ಒಂದು ಸರ್ಕಾರವೇ ಪಾಲನೆ ಮಾಡಲಿಲ್ಲ ಅಂದ್ರೆ, ಸಂವಿಧಾನದ ಬಗ್ಗೆ ಅವರಿಗೆ ಒಂದು ಎಚ್ಚರಿಕೆ ಇಲ್ಲ ಅಂದ್ರೆ, ಅವರಿಗೆ ಒಂದು ಅರಿವಿಲ್ಲ ಅಂತ ಅಂದ್ರೆ, ಸಂವಿಧಾನದ ಬಗ್ಗೆ ಸಾರ್ವಜನಿಕರಿಗೆ ನೀವು ಯಾವ ರೀತಿಯ ಒಂದು ಒತ್ತಡವನ್ನ ಹೇರ್ಲಿಕ್ಕೆ ಸಾಧ್ಯ? ಸಂವಿಧಾನದ ಘನತೆ ಏನಾಗ್ತದೆ? ಶಿಕ್ಷಣ ಇಲಾಖೆಯೇ ಸಂವಿಧಾನ ಪಾಲನೆ ಮಾಡೋದ್ರಲ್ಲಿ ಸೋತೋಗ್ತದೆ ಅಂತ ಅಂದ್ರೆ ಇದು ಆಭಾಸ, ನಿಜವಾಗ್ಲೂ ಆಭಾಸ. ಸ್ನೇಹಿತರೆ, ಇವತ್ತಿಗಾದ್ರೂ ಕಾನೂನುಗಳು ಜನರ ಹಿತಕ್ಕಾಗಿ ನಾವು ರೂಪಿಸ್ಕೊಳ್ತಕ್ಕಂಥ ಕಾನೂನು. ಒಂದು ಸಮುದಾಯಕ್ಕೆ ನ್ಯಾಯ ಒದಗಿಸ್ಕೊಡುವಲ್ಲಿ ಒಂದು ಬಲವಾದ ಕಾನೂನನ್ನು ಬದಲಾವಣೆ ಮಾಡೋದ್ರಲ್ಲಿ ಯಾವ ದೋಷವೂ ಇಲ್ಲ. ಹಾಗಾಗಿ ಸ್ನೇಹಿತರೆ, ಇಲ್ಲಿ ಇರ್ತಕ್ಕಂಥ ಕಾನೂನಿನ ತೊಡಕುಗಳನ್ನ ಸರ್ಕಾರ ತನ್ನ ಸುಗ್ರೀವಾಜ್ಞೆಯನ್ನು ಹೊರಡಿಸೋದ್ರ ಮೂಲಕ ಅವರು ಆ ಕಾನೂನು ತೊಡಕನ್ನ ಬಗೆಹರಿಸಿ ಇರುವ ಅಷ್ಟೂ ಜನ ಅತಿಥಿ ಉಪನ್ಯಾಸಕರನ್ನ ಮೊದಲನೇ ಕಂತಿನಲ್ಲಿ ಕಾಯಂ ಆಗಿ ನೇಮಕ ಮಾಡ್ಕೋಬೇಕು ಅವರು. ಇದಕ್ಕೆ ಪೂರ್ಣ ಬೆಂಬಲ ಇದೆ. ಅನೇಕ 40 ವರ್ಷಗಳ ಕಾಲ ಶಿಕ್ಷಣ ಇಲಾಖೆಯಲ್ಲಿ ಒಂದು ಸೇವೆ ಮಾಡಿರ್ತಕ್ಕಂತಹ ನನಗೆ ಶಿಕ್ಷಕರನ್ನ ಕನಿಷ್ಠ ಗೌರವದಿಂದ ನಡೆಸ್ಕೊಳ್ತಕ್ಕಂತಹ ಸರ್ಕಾರ ಬರುವವರಿಗೆ ಸಮಾಧಾನ ಇರೋದಿಲ್ಲ. ಅದು ನಮಗೆ ಸಹಜವಾಗಿ ಅದು. ಸ್ನೇಹಿತರೆ, ಯಾರೇ ಆಗಲಿ ಅವ್ರಿಗೂ ಸಮಸ್ಯೆಗಳಿರ್ತಾವಿಲ್ಲ ಅಂತ ಅಲ್ಲ, ಆದರೆ ಸಮಸ್ಯೆಗಳನ್ನ ಬಗೆಹರಿಸೋಕೆ ಅಧಿಕಾರ ಕೊಟ್ಟಿದ್ದೀವಿ ನಾವು. ನೀವು ಅಧಿಕಾರ ತಕ್ಕೊಂಡು ಸಮಸ್ಯೆಗಳನ್ನೇ ಹೇಳಿದ್ರೆ ನಾವು ಕೊಟ್ಟ ಅಧಿಕಾರ ಏನಕ್ಕೆ? ಹೌದಲ್ವೇ? ನಾವು ನಿಮ್ಗೊಂದು ಅಧಿಕಾರ ಕೊಟ್ಟಿದ್ದೀವಿ ಅಂತ ಅಂದ್ರೆ ಸಮಸ್ಯೆ ಬಗೆಹರಿಸಿ ಅಂತ. ಹಾಗಾಗಿ ನಿಮಗೆ ಕೊಟ್ಟಿರೋ ಅಧಿಕಾರವನ್ನ ಈ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ 15, 20, 25 ವರ್ಷದಿಂದ ಸೇವೆ ಮಾಡ್ತಾ ಇರ್ತಕ್ಕಂಥ ಶಿಕ್ಷಣ ಇಲಾಖೆ ಎಲ್ಲಾ ಕರ್ತವ್ಯಗಳನ್ನು ನಿರ್ವಹಿಸಿದ್ದಾರೆ. ಪ್ರಶ್ನೆ ಪತ್ರಿಕೆಗಳನ್ನು ತಯಾರು ಮಾಡಿದ್ದಾರೆ, ಮೌಲ್ಯಮಾಪನ ಮಾಡಿದ್ದಾರೆ, ಬೋಧನೆ ಮಾಡಿದ್ದಾರೆ, ಮತ್ತೆ ಪರೀಕ್ಷಾ ಕಾರ್ಯದಲ್ಲಿ ಎಲ್ಲ ಹಂತದ ಕೆಲಸವನ್ನು ಮಾಡಿದ್ದಾರೆ.
ಪರೀಕ್ಷಾ ಮೇಲ್ವಿಚಾರಕರ ಹಿಂದಿಡಿದು ಮೌಲ್ಯಮಾಪನದ DC ವರೆಗೆ ಮಾಡಿದ್ದಾರೆ, ನಮಗೆ ಗೊತ್ತಿದೆ. ನಾನೇ ಬೋರ್ಡ್ ಅಧ್ಯಕ್ಷನಾಗಿ ಅತಿಥಿ ಉಪನ್ಯಾಸಕರು DCಗಳಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ ನಾವು. ಯಾಕೆ ಅಂತ ಅಂದರೆ ಅವರಿಗೆ ಸೇವೆ ಅವಧಿ ಇದೆ, ಅವ್ರ ಸರ್ವಿಸ್ ಇದೆ. ಅವ್ರ ಸರ್ವಿಸ್ ಇರೋದ್ರಿಂದ DCಗಳನ್ನ ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ. ಮೌಲ್ಯಮಾಪನ ಬೋಧನಾ ಒಂದು ಅವಧಿ ಏನಿದೆಯೋ ಅದ್ರ ಮೇಲೆ ಕೊಡಬೇಕು ಅಂತ ಹೇಳಿ ಅವರನ್ನ DC ಮಾಡಿದ್ದು ಉಂಟು ವಿಶ್ವವಿದ್ಯಾಲಯದಲ್ಲಿ. ಇದೆಲ್ಲ ಅವಕಾಶ ಆಗಿದೆ ಸ್ನೇಹಿತರೆ. ಇದು ಕಾನೂನುಗಳನ್ನು ಬದಿಗಿರಿಸಿ ಮೊದಲು ಅತಿಥಿ ಉಪನ್ಯಾಸಕರನ್ನ ಕಾಯಂ ಮಾಡಬೇಕು. ಕಾಯಂ ಮಾಡಿ ಅವರಿಗೊಂದು ಭದ್ರತೆಯನ್ನು ಕೊಟ್ಟರೆ ಶಿಕ್ಷಣ ಇಲಾಖೆಗೆ ಒಂದು ಭದ್ರತೆ ಬರ್ತದೆ. ಅಲ್ಲಿಯವರೆಗೆ ಶಿಕ್ಷಣ ಇಲಾಖೆ.